ಸದ್ಯ ಬಿಜೆಪಿ ಈಗ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಸ್ವಜನ ಪಕ್ಷಪಾತದ ಆರೋಪ ಮಾಡ್ತಾ ಇದೆ ಅಂತ ಅಂದ್ರೆ ತಮಗ್ ಬೇಕಾದಂತಹ ಜಾತಿ ಅಥವಾ ತಮ್ಮ ಕುಟುಂಬಸ್ಥರು ಇಂಥವ್ರನ್ನೇ ಈ ಆಯಕಟ್ಟಿನ ಹುದ್ದೆಗೆ ಅಪಾಯಿಂಟ್ ಮಾಡ್ಕೊಳ್ಳುವಂತ ವಿಚಾರವಾಗಿ ಈಗ ಬಹಳ ಟೀಕೆಯನ್ನ ಮಾಡ್ತಾ ಇದೆ. ಬಿಜೆಪಿ ಟೀಕೆಗೆ ಇಲ್ಲಿ ಗುರಿಯಾಗಿರುವಂತದ್ದು ಅಂತಂದ್ರೆ ಅದು ಅಬಕಾರಿ ಇಲಾಖೆ. ಹೌದು, ಅಬಕಾರಿ ಇಲಾಖೆಗೆ ಸಂಬಂಧಪಟ್ಟ ಹಾಗಿನ ಈಗ ತಾನೇ ಹೇಳಿದಾಗೆ ಆಯಕಟ್ಟಿನ ಸ್ಥಳದಲ್ಲಿ ಒಂದು ನಿರ್ದಿಷ್ಟ ಜಾತಿಗೆ ಸಂಬಂಧಪಟ್ಟ ಹಾಗಿನ ಅಧಿಕಾರಿಗಳನ್ನ ಬೇಕು ಅಂತ ಕರ್ಕೊಂಬಂದು ಕೂರಿಸ್ತಾ ಇದ್ದಾರೆ ಅನ್ನುವಂಥದ್ದು ಆರೋಪವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ಸಚಿವರು ಏನ್ ಹೇಳ್ತಾರೆ, ಇರುವಂತಹ ಆರೋಪ ಏನು, ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ಜಾತ್ಯತೀತ ಸಿಎಂ ಸಿದ್ದರಾಮಯ್ಯರ ಪ್ರಬಲಾಸ್ತ್ರ. ಜಾತಿ ತಾರತಮ್ಯದ ವಿರುದ್ಧ ಸಾಮಾಜಿಕ ನ್ಯಾಯದ ಪರವಾಗಿ ಮಾತನಾಡುತ್ತಲೇ ಸಿದ್ದರಾಮಯ್ಯ ರಾಜಕೀಯ ಅಖಾಡಕ್ಕೆ ಧುಮುಕಿದ್ದಾರೆ. ಆದ್ರೀಗ ಇದೇ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜಾತಿ ತಾರತಮ್ಯ ಮಾಡಿರೋ ಆರೋಪ ಕೇಳಿಬಂದಿದೆ. ಸರ್ಕಾರದ ಪ್ರಮುಖ ಹುದ್ದೆಗಳಿಗೆ ಸಚಿವರು ತಮ್ಮದೇ ಜಾತಿಯ ಅಧಿಕಾರಿಗಳಿಗೆ ಸ್ಥಾನಮಾನ ಕೊಟ್ಟಿದ್ದಾರೆ ಅಂತ ಬಿಜೆಪಿ ನಾಯಕರು ಬೆಂಕಿ ಉಗುಳ್ತಿದ್ದಾರೆ. ಅಬಕಾರಿ ಇಲಾಖೆಯ ವರ್ಗಾವಣೆ, ನೇಮಕಾತಿಯಲ್ಲಿ ಸ್ವಜನ ಪಕ್ಷಪಾತ, ಎಂಟು ಹುದ್ದೆಗಳಿಗೆ ಒಂದೇ ಸಮುದಾಯದ ನಾಲ್ವರಿಗೆ ಸ್ಥಾನಮಾನ. ಹೌದು, ಬಿಜೆಪಿ ನಾಯಕರು ಇಂಥದ್ದೊಂದು ಆರೋಪವನ್ನ ಮಾಡ್ತಿದ್ದಾರೆ. ಅಸಲಿಗೆ ವಿಷಯ ಏನಂದ್ರೆ, ಅಬಕಾರಿ ಇಲಾಖೆಯ ಬೆಂಗಳೂರು ವ್ಯಾಪ್ತಿಯಲ್ಲಿ ಎಂಟು ಉಪ ಆಯುಕ್ತ ಹುದ್ದೆಗಳಿಗೆ ಒಂದೇ ಸಮುದಾಯದ ನಾಲ್ವರಿಗೆ ಸ್ಥಾನಮಾನ ನೀಡಲಾಗಿದೆಯಂತೆ. ಇದೇ ವರ್ಗಾವಣೆ ಮತ್ತು ನೇಮಕಾತಿ ವಿಚಾರವೇ ಬಿಜೆಪಿ ನಾಯಕರ ಕಣ್ಣು ಕೆಂಪಗಾಗುವಂತೆ ಮಾಡಿದೆ. ಇದೇ ವಿಚಾರವನ್ನ ಅಸ್ತ್ರ ಮಾಡಿಕೊಳ್ಳೋದಕ್ಕೆ ಕೇಸರಿ ಪಡೆ ಸಜ್ಜಾಗಿದ್ದು, ರಾಜ್ಯಪಾಲರಿಗೆ ಪತ್ರ ಬರೆಯೋದಕ್ಕೆ ಮುಂದಾಗಿದೆ. ಇದಿಷ್ಟೇ ಅಲ್ಲದೆ ವಿಧಾನಸಭೆ ಕಲಾಪದಲ್ಲೂ ಈ ವಿಚಾರ ಪ್ರಚಾರ ಮಾಡಲಿದ್ದಾರೆ. ಸಚಿವರು ತಮ್ಮ ಸಮುದಾಯದವರಿಗೆ ಸ್ಥಾನಮಾನ ನೀಡ್ತಿದ್ದಾರೆ. ವಿಪಕ್ಷ ನಾಯಕ R Ashoka ಗಂಭೀರ ಆರೋಪ. ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ R Ashoka ವಾಗ್ದಾಳಿ ನಡೆಸಿದ್ದಾರೆ. ಜಾತಿ ತಾರತಮ್ಯ ನಡೆಯುತ್ತಿದೆ ಅನ್ನೋ ಗಂಭೀರ ಆರೋಪ ಮಾಡಿದ್ದಾರೆ. ಎಲ್ಲ ಇಲಾಖೆಗಳಲ್ಲೂ ಸ್ವಜನ ಪಕ್ಷಪಾತ ನಡೆಯುತ್ತಿದೆ. ಕಾಂಗ್ರೆಸ್ ಅಂದ್ರೇನೆ ಸ್ವಜನ ಪಕ್ಷಪಾತ ಅಂತ ವಾಗ್ಬಾಣಗಳನ್ನೇ ಕೊಟ್ಟಿದ್ದಾರೆ.
ಎಲ್ಲ ಇಲಾಖೆಯಲ್ಲೂ ಇದೇ ನಡೀತಾ ಇರೋದು. ಈಗ ಮತ್ತೆ ಟ್ರಾನ್ಸ್ಫರ್ ದಂಧೆ ಶುರುವಾಗಿದೆ, ಮತ್ತೆ ಪರ್ಮಿಷನ್ ಕೊಟ್ಟಿದ್ದಾರೆ. ಇನ್ನು ಅದೇ ಕೆಲಸ, ಲೂಟಿ, ಲೂಟಿಗೋಸ್ಕರ. ಕಾಂಗ್ರೆಸ್ ಅಂದರೆ ಸ್ವಜನ ಪಕ್ಷ. ಯಾಕಂದ್ರೆ ಅವರ ಮೇನ್ ಲೀಡ್ರೇ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವ್ರದೇ, ಅವ್ರ ಕುಟುಂಬ ತಾನೇ. ಇಲ್ಲೂ ಹಂಗೆ ಅವ್ರ ಜಾತಿ ಅವ್ರ ಸಮುದಾಯನೇ ಮಾಡ್ತಾ ಇದ್ದಾರೆ.
ಇನ್ನು CT Ravi ಕೂಡ ಕಾಂಗ್ರೆಸ್ ಕಾಲೆಳೆದಿದ್ದಾರೆ. ಇಲಾಖೆಗಳಲ್ಲಿ ಹೊಸ ಸಿಂಡಿಕೇಟ್ಗಳು ಶುರುವಾಗಿದೆ. ಆ ಸಿಂಡಿಕೇಟ್ಗಳೇ ಟ್ರಾನ್ಸ್ಫರ್ಗಳನ್ನ ನಿರ್ಧಾರ ಮಾಡ್ತಾರೆ. ಸಚಿವರು ಇದನ್ನ ಹೋಲ್ಸೇಲ್ ವ್ಯಾಪಾರ ಮಾಡಿಕೊಂಡಿದ್ದಾರೆ ಅಂತ ಲೇವಡಿ ಮಾಡಿದ್ದಾರೆ.
ಆ ಇಲಾಖೆಯ ಒಳಗಿನ ಸಿಂಡಿಕೇಟ್ಗಳಿಗೆ ಒಪ್ಪಿಸಿ ಸಚಿವರುಗಳು ಹೋಲ್ಸೇಲ್ ಬಿಸ್ನೆಸ್ ಮಾಡ್ಕೊಂಡ್ಬಿಡ್ತಾರೆ. ರಿಟೈಲಿಗೆ ಹೋದರೆ ಯಾಕೆ ಸಮಸ್ಯೆ, ಹೋಲ್ಸೇಲ್ ಬಿಸ್ನೆಸ್ ಮಾಡ್ಕೊಂಬಿಡೋಣ ಅನ್ನೋದು ಇತ್ತೀಚಿನ ವರ್ಷಗಳಲ್ಲಿ ಬೆಳೆದು ಬಂದಿರತಕ್ಕಂಥ ಒಂದು ವಿದ್ಯಮಾನ.
ಅರ್ಹತೆ ನೋಡಿ ಹುದ್ದೆ ಕೊಟ್ಟಿದ್ದೇವೆ ಎಂದ ಸಚಿವ RB Thimmapura. ಬಿಜೆಪಿ ನಾಯಕರ ಎಲ್ಲ ಆರೋಪಗಳನ್ನ ಅಬಕಾರಿ ಸಚಿವ RB Thimmapura ತಳ್ಳಿ ಹಾಕಿದ್ದಾರೆ. ಅರ್ಹತೆ ಮತ್ತೊಂದು ನೋಡಿ ಹುದ್ದೆ ಕೊಟ್ಟಿದ್ದೇವೆ, ಇದರಲ್ಲಿ ಜಾತಿ ಬರೋದಿಲ್ಲ ಅಂತ ಬಿಜೆಪಿ ನಾಯಕರಿಗೆ ತಿರುಗೇಟು ಕೊಟ್ಟಿದ್ದಾರೆ.
ನನ್ನ ಇಲಾಖೆಯಲ್ಲಿ ಕೆಲವರು ಒಂದೇ ಜಾತಿ ಸ್ವಜನ ಪಕ್ಷಪಾತ ನಡೀತಿದೆ ಅಂತಕ್ಕಂಥದ್ದನ್ನು, ಅಂಥ ಯಾವುದೇ ಘಟನಾವಳಿಗಳು ಅಥವಾ ಅಂಥ ಯಾವುದೇ ವ್ಯಕ್ತಿಗಳನ್ನ ಜಾತಿನೂ ನಾವು ಯಾರಿಗೆ ಹಾಕಿಲ್ಲ. ಅರ್ಹತೆ ಮತ್ತೊಂದು ಮಗದೊಂದು ನೋಡಿ ನಾವು ಹಾಕಿದ್ವಿ.
ಜಾತಿ ಜಾತಿ ಅಂತ ಯಾಕೆ ಸಾಯ್ತಾರೆ? Byrathi Suresh ಕಿಡಿ. ವಿಪಕ್ಷ ನಾಯಕ R Ashoka ಆರೋಪಕ್ಕೆ ಸಚಿವ Byrathi Suresh ತಿರುಗೇಟು ಕೊಟ್ಟಿದ್ದಾರೆ. ನಮ್ಮದು ಜಾತ್ಯತೀತ ಪಕ್ಷ, ಬಿಜೆಪಿಯವರು ಯಾಕೆ ಜಾತಿ ಜಾತಿ ಅಂತ ಸಾಯ್ತಾರೆ ಅಂತ ಮಾತಿನಲ್ಲಿ ಚಾಟಿ ಬೀಸಿದ್ದಾರೆ.
ಸಮುದಾಯದ ಮೇಲೆ ಅಧಿಕಾರ ಕೊಡುವಂಥ ಸಿಸ್ಟಮ್ಮು ಕಾಂಗ್ರೆಸ್ ಪಕ್ಷದಲ್ಲಿಲ್ಲ. ಯಾಕೆ ಈ ಬಿ ಜೆ ಪಿಯವರು ಡೈಲಿ ಎದ್ರೆ ಜಾತಿ ಜಾತಿ ಅಂತ ಹಿಂಗೆ ಸಾಯ್ತಾವ್ರೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲಪ್ಪ. ಕಾಂಗ್ರೆಸ್ ಪಕ್ಷ ಅನ್ನೋದು ಜಾತ್ಯತೀತ ಪಕ್ಷ. ನಮ್ಮ ಮುಖ್ಯಮಂತ್ರಿಗಳು ಜಾತ್ಯತೀತ ವ್ಯಕ್ತಿ.
ಒಂದ್ ಕಡೆ ಸ್ವಜನ ಪಕ್ಷಪಾತದಂತಹ ಗಂಭೀರ ಆರೋಪವನ್ನ ಬಿಜೆಪಿ ನಾಯಕರು ಮಾಡ್ತಿದ್ದಾರೆ, ಮತ್ತೊಂದ್ ಕಡೆ ಅರ್ಹತೆಗೆ ತಕ್ಕ ಹುದ್ದೆ ಅಂತ ಸಚಿವರು ಸ್ಪಷ್ಟನೆ ಕೊಡ್ತಿದ್ದಾರೆ. ಅದೇನೇ ಇರಲಿ, ಮುಂದಿನ ದಿನಗಳಲ್ಲಿ ಈ ಚರ್ಚೆ ಗಂಭೀರ ಸ್ವರೂಪ ಪಡೆದುಕೊಳ್ಳುವ ಲಕ್ಷಣಗಳು ದಟ್ಟವಾಗಿದೆ. Bureau report, T V nine.